ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ ಈ ಸಾವು ನ್ಯಾಯವೇ. ಮದುವೆ ಮನೆಗೆ ಸೂಕ್ತನ? ಏನಿಲ್ಲ ಏನಿಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಅವ್ನು ತಾಳಿ ಕಟ್ತಾ ಇದ್ದಾನೆ, ಕರಿಮಣಿ ಮಾಲೀಕ ನೀನಲ್ಲ. ಸತ್ತಿದ್ದಾಗ ನೀವು ಹೋಗ್ಬಿಟ್ಟು ಹ್ಯಾಪಿ ಬರ್ತ್ಡೇ ಟು you ಅನ್ನಕ್ಕಾಗತ್ತಾ? ಇವತ್ತು ಅದು ನಡೀತಾ ಇದೆ. ಕೃಷ್ಣ ದ್ರೌಪದಿಗೆ ಹೇಳ್ತಾನೆ, ಸಂತೈಸಲು ನಾನಿರೆ ಸಂತಪಿಸುವೆ ಏಕೆ ಸೋದರಿ ಚಿಂತೆ ಎಂತಹುದೇ, ಕುರುಡದ ಸಭೆಯೊಳು ದುರುಳ ದುಶಾಸನ ಸೀರೆಯ ಸೆಳೆವಾಗ ಮೊರೆಯಿಡುತ್ತಾನಿ, ಕರೆಯೇ ಕೃಷ್ಣ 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 ಎಂದು ಕರೆದಾಕ್ಷಣದಲ್ಲಿ ವರದಯ ಮಾಡಿದೆ, ಕರೆದಾಕ್ಷಣದಲ್ಲಿ ವರದಯ ಮಾಡಿದೆ. ನಾವು ಏನೋ ಹೇಳಕ್ ಹೋಗಿರ್ತೀವಿ ಸಮಾಜಕ್ಕೆ, ಹಾಡು ಕೇಳಿ ಮನರಂಜನೆ ಒಂದು ಕಡೆ, ಹಾಡು ಕೇಳಿ ಮನರಂಜನೆ ಪಡ್ಕೊಳ್ಳೋದು ಒಂದು ಕಡೆ, ಆದರೆ ಅದರ ವಿಷಯ ತಿಳ್ಕೊಳ್ಳೋದು ಇದೆಯಲ್ಲ, ಅದು ಭಾಳ ಮುಖ್ಯ ಜನಪದದಲ್ಲಿ. ಇಲ್ಲಾಂದರೆ ನಮ್ಗೆ ಅರ್ಥನೇ ಆಗಲ್ಲ, ಒಂದಕ್ಕೊಂದು ಸಂಬಂಧನೇ ಇಲ್ದಂಗೆ ನಾವು ಕೇಳಬೇಕಾಗತ್ತೆ. ಅದರಿಂದ ದಯಮಾಡಿ ಈ ಹಾಡುಗಳನ್ನ ಹೇಳಿದಾಗ ಒಂದಿಷ್ಟು ಅದರ ವಿವರಣೆ ಇದ್ದರೆ ಚೆನ್ನ ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲಾಂದರೆ ಏನಾಗ್ಬಿಡುತ್ತೆ, ಈಗ ಯಾವುದೋ ಒಂದು ಮದುವೆ ಮನೆಯಲ್ಲಿ ಹೋಗಿದ್ದೆ ನಾನು, ಒಂದು ಕಾರ್ಯಕ್ರಮ ನೋಡ್ತಾ ಇದ್ದೆ, ಅದು ನೈಜವಾದ ಘಟನೆ. ಮದುವೆ ಮನೆಯಲ್ಲಿ ಯಾವ ಹಾಡು ಬೇಕು? ಅದು ಮದುವೆ ಮನೆ, ಹೇಳಿ ಕೇಳಿ ಮದುವೆ ಮನೆ, ಶುಭ ಸಂದರ್ಭ. ಶುಭ ಸಂದರ್ಭದಲ್ಲಿ ನಿಮ್ಗೆ ಯಾವ ಹಾಡು ಬೇಕಲ್ಲಿ? ಮದುವೆಗೆ ಸಂಬಂಧಪಟ್ಟಿದ್ದ ಹಾಡುಗಳೇ ಬೇಕು. ಅಲ್ಲಿ ಹಂಗಿರಲಿಲ್ಲ ಅವತ್ತು. ನಾನು ಅವ್ರು ಯಾರೋ ಬಂದು ಕೇಳ್ತಿದ್ದಾರೆ, ಅವ್ರು ಹಾಡ್ತಿದ್ದಾರೆ, ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ ಈ ಸಾವು ನ್ಯಾಯವೇ ಅಂತ. ಆದರೆ ಹಾಡು ಅದ್ಭುತ ಹಾಡೋದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಮದುವೆ ಮನೆಗೆ ಸೂಕ್ತನಾ? ಇನ್ನೂ ಈ ಮೊನ್ನೆ ಮೊನ್ನೆ ಎಲ್ಲ ವಿಡಿಯೋಗಳಲ್ಲಿ ನೋಡ್ತಿದ್ದೆ, ಏನು ಗೊತ್ತಾ, ರೀಲ್ಸು. ಏನು ರೀಲ್ಸು? ಏನಿಲ್ಲ ಏನಿಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಅವ್ನು ತಾಳಿ ಕಟ್ತಾ ಇದ್ದಾನೆ, ಕರಿಮಣಿ ಮಾಲೀಕ ನೀನಲ್ಲ. ಅಂದರೆ ಇದು ಎಲ್ಲ ಅಪಭ್ರಂಶಗಳು. ಹೆಂಗೆ ಅಪಭ್ರಂಶ ಆಗುತ್ತೆ ಅಂತಂದರೆ, ಸಂದರ್ಭ ಏನು, ಈಗ ನೀವು ಯಾರ್ದೋ ಮನೆಯಲ್ಲಿ ಯಾರೋ ಸತ್ತಿರ್ತಾರೆ ಅಂತ ಇಟ್ಕೊಳ್ಳಿ. ಸತ್ತಿದ್ದಾಗ ನೀವು ಹೋಗ್ಬಿಟ್ಟು ಹ್ಯಾಪಿ ಬರ್ತ್ಡೇ ಟು you ಅನ್ನೋಕ್ಕಾಗತ್ತಾ? ಆಗತ್ತಾ? ಸಾಧ್ಯನಾ? ಅಥವಾ ಯಾವುದೋ ಒಂದು ಮನೇಲಿ ಮಗು ಹುಟ್ಟಿದೆ, ಆ ಜೋಗುಳ ಪದ ಹಾಡಬೇಕು, ಅಲ್ಲಿ ಹೋಗ್ಬಿಟ್ಟು ನೀವು ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ ಈ ಸಾವು ನ್ಯಾಯವೇ ಅಂತ ಹಾಡ್ಬೋದಾ? ಆದರೆ ಇವತ್ತು ಅದು ನಡೀತಾ ಇದೆ, ಇವತ್ತು ಹಂಗಾಗ್ತಿದೆ. ಅಂದರೆ ಜನಕ್ಕೆ ನಾವು ಏನು ಮಾಡ್ತಾಯಿದ್ದೀವಿ, ಯಾವ ಸಂದರ್ಭದಲ್ಲಿದ್ದೀವಿ ಅಂತಲೇ ಗೊತ್ತಿಲ್ಲ, ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಲೇ ಅರಿವಿಲ್ಲದ ರೀತಿಯಲ್ಲಿ ಬದುಕೋದಿದೆಯಲ್ಲ, ಇದು ವೆರಿ ಡೇಂಜರಸ್ ಸಿಚುವೇಶನ್.
ಅಂದರೆ ಆ ಪರಿಜ್ಞಾನನೇ ಇಲ್ವೇ, ಆ ಜ್ಞಾನನೇ ಇಲ್ವೇ? ನಾನು ನೋಡಿದ್ರೆ ಒಂಥರ ಅಸಹ್ಯ ಅನಿಸ್ಬಿಡುತ್ತೆ. ಮದುವೆ ಮನೆಯಲ್ಲಿ ಅವನು ತಾಳಿ ಕಟ್ತಿದ್ದಾನೆ, ನೀ ಕರಿಮಣಿ ಮಾಲೀಕ ನೀನಲ್ಲ, ಮತ್ತು ಯಾಕೆ ಮದುವೆ ಮಾಡ್ಕೋತೀರಿ ಅಲ್ವಾ? ಆ ಹಾಡನ್ನು ಅರ್ಥನೇ ಗೊತ್ತಿದ್ದ ಮೇಲೆ ಬರೀ ಅದನ್ನು ನೀವು ಎಂಜಾಯ್ ಮಾಡ್ತಿದ್ರೆ ಏನಾಗುತ್ತೆ? ಅದಕ್ಕೆ ಪ್ರತಿಯೊಂದು ಸಂದರ್ಭಕ್ಕೂ ಏನು ಅನ್ನೋದನ್ನು ತಿಳ್ಕೋಬೇಕು. ಈಗ ಯಾಕಾಗಿದೆ ಅಂದರೆ, ಮೊದಲೆಲ್ಲ ಸಾಂದರ್ಭಿಕವಾಗಿ ಹಾಡುಗಳನ್ನು ಮಾಡ್ತಾಯಿದ್ರು. ಸಿನಿಮಾದಲ್ಲಿ ಒಂದು ಸಂದರ್ಭಕ್ಕೆ ಅಂತ ಹಾಡು ಮಾಡ್ತಾಯಿದ್ರು. ಈಗ ಹಂಗಿಲ್ಲ, ಏನೋ ಒಂದು ಹಾಡು ಹಾಕಬೇಕು, ಯಾವುದೋ ಒಂದು ಹಾಡು ಹಾಕಬೇಕು ಸಿನಿಮಾಕ್ಕೆ, ಎಲ್ಲೋ ತುರ್ಕೋದು ಅಂತ ಕೆಲಸ, ತುರ್ಕೋದು ಅಂತೀವಲ್ಲ, ಹಂಗೆ ಮಾಡ್ತಿರೋದ್ರಿಂದ ಅದು ತಪ್ಪು. ಹಾಗಾಗಬಾರ್ದು. ಏನು ಆ ಸಂದರ್ಭ ನೀಡಿತ್ತ, ಎಸೆನ್ಷಿಯಲ್ ಇತ್ತ, ಅಗತ್ಯ ಇತ್ತ, ಅಗತ್ಯ ಇದ್ದರೆ ಮಾತ್ರ ಆ ಹಾಡು ಬೇಕು. ಹಾಡುಗಳು ಅಂದರೆ ತಮಾಷೆ ಅಲ್ಲ ಸರ್, ಇಡೀ ಇದನ್ನು ಕಟ್ಕೊಟ್ಬಿಡ್ತವೆ ಅವು. ಒಂದು ಒಂದು ಕಥೆಯನ್ನೇ ಬೇಕಾದ್ರೆ ಕಟ್ಕೊಟ್ಬಿಡ್ತವೆ. ನಿಮ್ಗೆ ಇಡೀ ಸಿನಿಮಾದ ಒಂದು ಹಾಡಲ್ಲೇ ಅದನ್ನು ಕಟ್ಕೊಟ್ಬಿಡ್ತಾರೆ. ಅಷ್ಟು ಶಕ್ತಿ ಇದೆ ಹಾಡಿಗೆ. ಅಂಥ ಹಾಡುಗಳನ್ನು ಅಸಾಂದರ್ಭಿಕವಾಗಿ ತುರುಕಬಾರ್ದು. ಅದು ಕೂಡ ರಂಗಭೂಮಿಯನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇದು ನಮ್ಮ ರಂಗಭೂಮಿನಲ್ಲಿ ತುಂಬ ಚೆನ್ನಾಗಿ ಅಳವಡಿಸ್ಕೊಂಡಿದ್ದಾರೆ. ಅದನ್ನು ಸಿನಿಮಾದವರು ಕೂಡ ಬಳಸ್ಕೊಂಡ್ರು. ಜನಪದದಲ್ಲಿ ಆ್ಯಕ್ಚುಲಿ ಇದನ್ನು ಜನಪದಕ್ಕೆ ಯಾರೂ ಅದನ್ನು ಸೇರಿಸ್ಕೊಂಡಿಲ್ಲ. ನಾನು ಅದನ್ನು ಯಾಕೆ ಜನಪದಕ್ಕೆ ಸೇರಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ರಂಗಭೂಮಿ ಅಂದರೆ ಅದರಲ್ಲಿ ಹವ್ಯಾಸಿ ರಂಗಭೂಮಿ, ವೃತ್ತಿ ರಂಗಭೂಮಿ ಅಂತಿದೆ. ಹವ್ಯಾಸಿ ರಂಗಭೂಮಿನಲ್ಲಿ ಒಂದು ಒಂದು ಏನೋ ಕಲೆ, ನಾನು ಒಂದು ಅದನ್ನು ಅದರಲ್ಲಿ ಪರ್ಫೆಕ್ಟಾಗಿರ್ತೀವಿ ಅಂತ ಹೇಳಕ್ಕೆ ಬರಲ್ಲ. ಕಲಿತಾರೆ ಕೆಲವರು, ಪರ್ಫೆಕ್ಟಾಗಿ ಹಾಡೋರು ಇರ್ಬೋದು, ಹಾಡದೇ ಇರೋರು ಇರ್ಬೋದು. ಆದರೆ ಹವ್ಯಾಸ ಅದು. ನಾವೇ ನಮ್ಮ ಕೈಯಾರೆ ಎಲ್ಲ ದುಡ್ಡುಗಳನ್ನ ಕಲೆಕ್ಟ್ ಮಾಡಿಕೊಂಡು ಬಣ್ಣ, ವೇಷ, ನಾಟಕ, ಅಟ್ಟು ಎಲ್ಲ ಸೆಟ್ಟೆಲ್ಲ ಹಾಕ್ಕೊಂಡು ಡ್ರಾಮಾ ಮಾಡುವಂಥ ಹಳ್ಳಿಗಳಲ್ಲಿ ನಡೀತಾ ಇತ್ತು. ಇತ್ತೀಚೆಗೆ ಅದು ಕಡಿಮೆ ಆಗಿದೆ. ವೃತ್ತಿ ರಂಗಭೂಮಿನಲ್ಲಿ ಏನಂದರೆ ಅವರು ಅದೇ ವೃತ್ತಿ, ಅವ್ರ ಅಭ್ಯಾಸ ಮಾಡಿ ಇಂಥ ನಾಟಕ ಮಾಡಬೇಕು ಅಂಥೇಳಿ ಗುಬ್ಬಿ, ರಂಗಮಂದಿರ ಇವೆಲ್ಲ ಕೇಳಿದ್ರಲ್ಲ, ಆ ಥರದ್ದೊಂದು ರಂಗ ಪ್ರವೃತ್ತಿ ಎಷ್ಟೋ ರಂಗಭೂಮಿಕೆಯಿಂದ ಬಂದವರು ಇದ್ದಾರೆ, ಪುಣ್ಯಾತ್ಮರು ಅವರೆಲ್ಲ. ಭಾಳಷ್ಟು ಶ್ರಮಪಟ್ಟು ಕಲಿತು ಈ ರಾಜ್ಕುಮಾರ್ ಅಂತ ರಾಜ್ಕುಮಾರ್ ಅಣ್ಣವರೇ ರಂಗಭೂಮಿಯಿಂದ ಬಂದವರು. ಅದಕ್ಕೆ ಅವ್ರಿಗಷ್ಟು ಅದ್ಭುತವಾದಂಥ ತಳಪಾಯ. ನಾನು ಹವ್ಯಾಸಿ ರಂಗಭೂಮಿ ನಂದು, ನಾನು janapada ಕಲೆ ಇದ್ದರೂ ಕೂಡ ಹವ್ಯಾಸಿ ರಂಗಭೂಮಿ ನಂದು. ಹವ್ಯಾಸಿ ರಂಗಭೂಮಿ ಆದರೂ ನಾನು ಅದನ್ನು ವೃತ್ತಿನವ್ರು ಹೇಗೆ ಕಲಿತಾರೋ ಹಾಗೇ ನಾನು ಕಲಿತಾ ಇದ್ದೆ. ಯಾಕೆಂದರೆ 17ನೇ ವಯಸ್ಸಲ್ಲಿ, 16 SLC ಆಗಿತ್ತು. ಒಂದು ವರ್ಷ ನಾನು ಎಲ್ಲೂ ಅದು ಏನೋ ಕಾಲೇಜುದೆಲ್ಲ ಬಿಟ್ಟೆ. ನಾನು ಬೇರೆ ಇದರಲ್ಲೆಲ್ಲ ನಾನು ಡೀಟೇಲ್ಸ್ ತುಂಬ ಇದೆ, ಅದನ್ನೆಲ್ಲ ಈಗ ನಾನು ಹೇಳೋಕ್ಕೋಗಲ್ಲ.
ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡಿದ್ದೆ. ಆ ಟೈಮಲ್ಲಿ ನಮ್ಮ ಚಿಕ್ಕಪ್ಪ, ಇಲ್ಲ ನೀನು ಬಾರೋ ನಾಟಕ ಮಾಡಿವಂತೆ ಅಂಥೇಳಿ, ಫ್ರೀಯಾಗಿರ್ತೀಯಲ್ಲ ಬಾಸಿ ಸೇರ್ಕೊ ಅಂತೇಳಿ, ಹಾಡ್ಗೀಡು ಹೇಳ್ತಿದ್ನಲ್ಲ ಸೇರ್ಕೊ ಅಂತ ಸೇರಿಸ್ಕೊಂಡು ಅದು ಕುರುಕ್ಷೇತ್ರ, ರಾಮಾಯಣ ಈ ಥರ ದೊಡ್ಡ ದೊಡ್ಡ ನಾಟಕಗಳೇ, ಸಂಗೀತ ಸುಭದ್ರೆ ಈ ಥರ ನಾಟಕಗಳು. ನನಗೆ ಕೂಡ ಒಳ್ಳೆ ಒಳ್ಳೆ ಪಾತ್ರ ಹಾಕ್ಸೋರು. ಅರ್ಜುನ, ಅಭಿಮನ್ಯು, ಕೃಷ್ಣ ಈ ಥರದ್ದೆಲ್ಲ ಪಾತ್ರ 16, 17, 18ನೇ ವಯಸ್ಸಲ್ಲೇ ಹಾಕಿದ್ರು ನಾನು. ದೊಡ್ಡ ದೊಡ್ಡ ಪಾತ್ರಗಳೇ ಮಾಡಿಸೋರು. ಆ ರಂಗಭೂಮಿಯಿಂದ ಸ್ವಲ್ಪ ಇದು ಕಲಿಕೆ, ಸಾಹಿತ್ಯ ಮತ್ತು ಇದೆಲ್ಲ ಭಾಳ ಇಷ್ಟ ಆಗ್ತಿತ್ತು. ಅದಕ್ಕಿಂತ ಮುಂಚೆ ಹೈಸ್ಕೂಲ್ನಲ್ಲಿ ನಾನು ಈ ಕಂದ ಪದ್ಯಗಳನ್ನು, ಷಟ್ಪದಿಗಳನ್ನು, ತ್ರಿಪದಿಗಳನ್ನು, ಯಾವ janapada ಹಾಡುಗಳನ್ನು ಎಲ್ಲದಕ್ಕೂ ರಾಗ ನಾನು ನಂದು ಓನ್ ರಾಗ ಮಾಡಿಕೊಂಡು ಕಷ್ಟವಾದ ಪದ್ಯನೂ ಕೂಡ ಹಾಡಿನ ರೂಪದಲ್ಲೇ ಹಾಡ್ತಿದ್ದೆ. ನಮ್ಮ ಕನ್ನಡ ಮೇಷ್ಟ್ರಿಗೆ ನಾನು ಕಂಡ್ರೆ ಭಾಳ ಪ್ರೀತಿ. ಈ ಹುಡುಗ ಎಷ್ಟು ಚೆನ್ನಾಗಿ ಹಾಡ್ತಾನಲ್ಲ, ಷಟ್ಪದಿ ಇದ್ದರೂ ಹಾಡ್ತಾನೆ, ತ್ರಿಪದಿ ಇದ್ದರೂ ಹಾಡ್ತಾನೆ, ಅದನ್ನು ರಾಗ ಮಾಡಿಕೊಂಡು ಹಾಡ್ತಾನೆ. ಇದು ಹರಿಶ್ಚಂದ್ರ ಕಾವ್ಯದ ಪಾಠ ಬಂತು ಅಂದರೆ ಗಳಗಳನೆ ಮುನ್ನ ಬೆಂದುಳಿದಿರ್ದ ಕರಿಗೊಳ್ಳಿಗಳಂ ಸಿದುಕಿ ತಂದೊಟ್ಟಿ ಮೇಲೆ ಮಂಗಳಮಯ ಕುಮಾರನಂ ಪಟ್ಟಿರಿಸಿ ಈ ಥರದ್ದು ಹೇಳ್ತಾಯಿದ್ರು. ಒಳ್ಳೆ ಹುಡುಗ ಇವನು, ಚೆನ್ನಾಗಿ ಇದೇ ಇಲ್ಲ ಅಂತ. ರಂಗಭೂಮಿಗೆ ಬಂದಾಗ ಅಲ್ಲೂ ಅಷ್ಟೇ ಪದಗಳು ಭಾಳ ಚೆನ್ನಾಗಿರುತ್ತೆ, ಬಳಕೆ ಶುದ್ಧವಾಗಿರಬೇಕು, ತುಂಬ ಚೆನ್ನಾಗಿರಬೇಕು. ರಂಗಭೂಮಿನಲ್ಲಿ ಯಾರಿರ್ತಾರೋ ಅವ್ರಿಗೆ ಭಾಷೆ ಬಗ್ಗೆ, ಸಂಗೀತದ ಬಗ್ಗೆ ಜ್ಞಾನ ಇದ್ದೇ ಇರುತ್ತೆ. ಆದರೆ ಅತ್ಯಂತ ಹೆಚ್ಚು ಪರಿಶ್ರಮ ಹಾಕಿದವ್ರಿಗಂತೂ ನಿಜವಾಗ್ಲೂ ರಾಜ್ಕುಮಾರ್ ಮಟ್ಟಕ್ಕೆ ಖಂಡಿತವಾಗೂ ಬೆಳೆದಿರ್ತಾರೆ. ಅವ್ರ ಹತ್ರಕ್ಕೆ ಬೆಳೆಯೋದು ಅಷ್ಟು ಸುಲಭ ಅಲ್ಲ, ಅದು ಈ ಕಲ್ಪನೆಯಲ್ಲೂ ಸಾಧ್ಯ ಇಲ್ಲ. ಬಟ್ ಪ್ರಯತ್ನ ಮಾಡಬೇಕು, ಎಲ್ಲರೂ ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ಅವರನ್ನು ಪಾದದ ಧೂಳಿಗಾದರೂ ಮುಟ್ಬೋದು. ಇರಲಿ, ಆ ವಿಚಾರ ಇನ್ನೊಂದಿನ ಮಾತಾಡೋಣ. ಹವ್ಯಾಸಿ ರಂಗಭೂಮಿನಲ್ಲಿ ಯಾವ ಥರ ಹಾಡುಗಳಿರ್ತಿತ್ತು, ಪದಗಳು ಹೇಗಿರ್ತಿತ್ತು. ಕೃಷ್ಣ ದ್ರೌಪದಿಗೆ ಹೇಳ್ತಾನೆ, ದ್ರೌಪದಿಗೆ ಎಷ್ಟು ಚೆನ್ನಾಗಿ ವಿವರಣೆ ಮಾಡಿ ಹೇಳ್ತಾನೆ ನೋಡಿ. ಸಂತಪಿಸುವೆ ಏಕೆ ಸೋದರಿ ಚಿಂತೆ ಎಂತಹುದೇ, ಸಂತೈಸಲು ನಾನಿರೆ, ಸಂತಪಿಸುವೆ ಏಕೆ ಸೋದರಿ ಚಿಂತೆ ಎಂತಹುದೇ, ಸಂತೈಸಲು ನಾನಿರೆ, ಸಂತಪಿಸುವೆ ಏಕೆ ಸೋದರಿ ಚಿಂತೆ ಎಂತಹುದೇ, ಕುರುರಾಜ ಸಭೆಯೊಳು ದುರುಳ ದುಶಾಸನ, ಕುರುರಾಜ ಸಭೆಯೊಳು ದುರುಳ ದುಶಾಸನ, ಕುರುರಾಜ ಸಭೆಯೊಳು ದುರುಳ ದುಶಾಸನ, ಸೀರೆಯ ಸೆಳೆವಾಗ ಮೊರೆಯಿಡುತ್ತಾನಿ, ಸೀರೆಯ ಸೆಳೆವಾಗ ಮೊರೆಯಿಡುತ್ತಾನಿ, ಕರೆಯೆ ಕೃಷ್ಣ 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 ಎಂದು, ಕರೆಯೆ ಕೃಷ್ಣ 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 ಎಂದು ಕರೆದ ಕ್ಷಣದಲ್ಲಿ ವರದಯ ಮಾಡಿದೆ, ಕರೆದ ಕ್ಷಣದಲ್ಲಿ ವರದಯ ಮಾಡಿದೆ. ಸಂತಪಿಸುವೆ ಏಕೆ ಸೋದರಿ ಚಿಂತೆ ಎಂತಹುದೇ, ಸಂತೈಸಲು ನಾನಿರೆ. ಸಂತಪಿಸುವೆ ಏಕೆ ಸೋದರಿ ಚಿಂತೆ ಎಂತಹುದೇ ಎಂತಹುದೇ ಎಂತಹುದೇ. ನೋಡ್ರಿ, ಆ ಪದಗಳು ಎಷ್ಟು ಚೆನ್ನಾಗಿದೆ ಅಲ್ವಾ? ಇನ್ನು ಆ ದ್ರೌಪದಿಗೆ ಹೇಳ್ತಾನೆ, ಅದೇ ರೀತಿ ದುರ್ಯೋಧನನಿಗೆ ಹೇಳ್ತಾನೆ ಕೃಷ್ಣ. ಎಷ್ಟು ಚೆನ್ನಾಗಿದೆ ಗೊತ್ತೇನ್ರಿ ಆ ಕಂದ ಪದ್ಯ, ಅದ್ಭುತವಾದಂಥ ಸಾಹಿತ್ಯ. ಒಂದೊಂದು ಸಾಲುಗಳು, ಒಂದೊಂದು ಅಕ್ಷರಗಳನ್ನು ಅಳವಡಿಸ್ಕೊಳ್ಬೇಕಾದ್ದಪ್ಪ, ಜೀವನಕ್ಕೂ ಅಳವಡಿಸ್ಕೊಳ್ಬೋದು. ಎಂಥ ಒಳ್ಳೆ ಸಂದೇಶ ಇದೆ ಗೊತ್ತಾ ಇದರಲ್ಲಿ. ಕೃಷ್ಣ ಹೇಳ್ತಾನೆ, ನಾವೇನು ಇಡೀ ಭಗವದ್ಗೀತೆ ಓದಿ ಅಂತ ಓದಬೇಕು, ಎಲ್ಲರೂ ಓದಬೇಕು, ತಿಳ್ಕೊಬೇಕು. ಆದರೆ ಇದೊಂದು ಹಾಡು ತಿಳ್ಕೊಂಡ್ರೆ ಸಾಕಲ್ಲ, ಎಷ್ಟೊಂದು ವಿಷಯ ತಿಳ್ಕೊಂಬಿಡ್ಬೋದು ಗೊತ್ತಾ? ಅಷ್ಟು ಚೆನ್ನಾಗಿ ಪದ ಕಟ್ಕೊಟ್ಟಿದ್ದಾರೆ ನೋಡ್ರಿ ಅವರು. ಭಾರತ ಭೂಮಿ ಜೈಸಿ ದುರಾಸ, ಸಮಾನ ಶೌರ್ಯ ಸಾಹಸದ ವಿರಾಜಿಸುವ ಸಹೋದರರ ನಿರಾಕರಿಸದಿರೈ. ಭಾರತ ಭೂಮೀಶ ಜೈಸಿ ದುರಾಸ, ಜೈಸಿ ದುರಾಸ, ಜೈಸಿ ದುರಾಸ, ದುರಾಶೆಯನ್ನು ಜಯಿಸು ಅಂತ. ಭಾರತ ಭೂಮೀಶ ಜೈಸಿ ದುರಾಸ, ಜೈಸಿ ದುರಾಸ. ಕರೆಸಿಗನಿ ಅನುಜಾತರ, ಕರೆಸಿಗನಿ ಅನುಜಾತರ, ಧರೆಯ ನಿತ್ತು ಖ್ಯಾತಿ ಪಡೆ ಸುಖಿಯಾಗೋ ವೀರ, ಧರೆಯ ನಿತ್ತು ಖ್ಯಾತಿ ಪಡೆ ಸುಖಿಯಾಗೋ ವೀರ. ವೈರವನು ನೀಗಿ ಸೈರಣೆಯ ತಾಳೈ, ವೈರವನು ನೀಗಿ ಸೈರಣೆಯ ತಾಳೈ, ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣ ನೆನೆಸಿ ಪೊರೆಯೈ ಧರೆಯ. ಅಲ್ಲಿ ಪದಗಳ ಕುಣಿತವೂ ಇದೆ, ಲಾಲಿತ್ಯವೂ ಕೂಡ ಇದೆ, ಆದರೆ ಅರ್ಥ ಕೂಡ ಅಷ್ಟೇ ಚೆನ್ನಾಗಿದೆ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣನು ಎನಿಸಿ ಪೊರೆಯ ಈ ಧರೆಯ. ಎಷ್ಟು ಚೆನ್ನಾಗಿದೆ ಅಲ್ಲೇನ್ರಿ? ಇವನ್ ಕರೆಸು ನಿನ್ನ ತಮ್ಮಂದಿರನ್ನ, ಅವ್ರಿಗೂ ಒಂದು ಅರ್ಧ ರಾಜ್ಯ ಕೊಟ್ಟು ಸುಖವಾಗಿರು ಅಂತ ಹೇಳ್ತಾರೆ. ಕೇಳಿದ್ರ ದುರ್ಯೋಧನ? ಕೇಳಿದ್ನ? ಕೇಳಲಿಲ್ಲ, ಕೆಟ್ಟ ಅಲ್ವಾ? ಎಂಥ ನೀತಿ ಬೋಧನೆ ಅಲ್ವಾ? ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ವರಗುಣ ನೆನೆಸಿ ಪೊರೆಯ ಈ ಧರೆಯ, ಭಾರತ ಭೂಮೀಶ ಜೈಸಿ ದುರಾಸ, ಜೈಸಿ ದುರಾಸ. ಕರೆಸಿಗನಿ ಅನುಜಾತರ, ಧರೆಯ ನಿತ್ತಿ ಖ್ಯಾತಿ ಪಡೆ ಸುಖಿಯಾಗೋ ವೀರ, ಧರೆಯ ನಿತ್ತು ಖ್ಯಾತಿ ಪಡೆ ಸುಖಿಯಾಗೋ ವೀರ. ಈ ಥರದ ಕಂದ ಪದ್ಯಗಳು ಕುರುಕ್ಷೇತ್ರ, ಮಹಾಭಾರತ, ರಾಮಾಯಣ, ಬೇರೆ ಬೇರೆ ಇನ್ನೇನು ತುಂಬ ನಾಟಕಗಳಿದೆ. ಎಲ್ಲ ನಾಟಕಗಳ ಹಾಡುಗಳನ್ನು ಹಾಡು ಅಭ್ಯಾಸ ಮಾಡಿ ಹಾಡ್ತಾರೆ ನಮ್ಮ ಕಲಾವಿದರುಗಳು. ಇತ್ತೀಚೆಗೆ ಅದು ಕಡಿಮೆ ಆಗಿದೆ. ಅದು ಕೂಡ ಓದು ಬರಹ ಬರೆದಿಲ್ದಿರೂ ಸರಿ ಇಂಥ ಪದಗಳನ್ನೆಲ್ಲ ಕಟ್ಟಿ ಹಾಡ್ತಾರೆ ರೀ, ಪದಗಳನ್ನ ಕಲ್ತ್ಕೊಂಡು ಹಾಡ್ತಾರೆ. ಅವ್ರಿಗೆ ಅಕ್ಷರಾಭ್ಯಾಸನೇ ಇರಲ್ಲ ಹಳ್ಳಿಗಳಲ್ಲಿ. ಆದರೂ ನಾಟಕಗಳಿಗೆ ನಿಂತುಬಿಟ್ರೆ ಅವರ ಪದಗಳ ಬಳಕೆ ಏನು ಅದ್ಭುತವಾಗಿರುತ್ತೆ ಗೊತ್ತಾ? ಇದು ನಿಜವಾದ ತಾಕತ್ತು, ಕಲೆಯ ತಾಕತ್ತು. ಇವತ್ತು ರಾತ್ರೆಲ್ಲ ನಾಟಕಗಳು ನಡೀತಾ ಇತ್ತು ಹಳ್ಳಿಗಳಲ್ಲಿ, ಇವತ್ತು ಹಂಗಿಲ್ಲ. ಒಂದು 3 ಅವರ್ ಆಡಿದ್ರೆ ಹೆಚ್ಚು, ಅಥವಾ ಕಲಾಕ್ಷೇತ್ರಗಳಿಗೆ ಹೋಗಬೇಕು, ಅವೆಲ್ಲ ಹೋಗ್ತಾ ಇದೆ. ಆಗ ಅವು ಮತ್ತೆ ಮರುಕಳಿಸ್ಬೇಕು, ಆ ಸಂಭ್ರಮ ಮತ್ತೆ ಮರುಕಳಿಸ್ಬೇಕು ಅನ್ನೋದು ನೀವು ನೋಡ್ತಾ ಇದ್ರಿ. ಎಂತೆಂಥ ಇದೆಲ್ಲ ಇತ್ತು, ಅವನ್ನೆಲ್ಲ ನೋಡಿ ನೋಡಿನೇ ನಾವು ಒಳ್ಳೆಯದು ಏನಾದರೂ ಕಲಿಬೇಕು ಅನ್ನೋದ್ರಿಂದ ಇವೆಲ್ಲ ಕಾರಣ. ನಾವು ಇವತ್ತು ನೋಡ್ತಾ ಇದ್ದೀವಿ, ಏನೇನು ನೋಡ್ತಾ ಇದ್ದೀವಿ ಅಂತ ನಾನೇನು ಬಿಡಿಸಿ ಹೇಳಬೇಕಾದ್ದಿಲ್ಲ, ನಾನೆಲ್ಲ ಬಿಡಿಸಿ ಹೇಳಬೇಕಾದ್ದಿಲ್ಲ, ಯಾರ ಮೇಲೂ ನಾನು ದೂರು ಹೇಳ್ತಾ ಇಲ್ಲ. ನೀವೇ ಯೋಚನೆ ಮಾಡಿ, ನಾವು ನೋಡ್ತಾ ಇರೋದೇನು ನೋಡ್ತಾ ಇದ್ದೀವಿ, ನಾವು ಕಲಿತಾ ಇರೋದೇನು ಕಲಿತಾ ಇದ್ದೀವಿ, ನಾವು ಮಾಡ್ತಾ ಇರೋದೇನು ಮಾಡ್ತಿದ್ದೀವಿ ಅಂತ ನಾವೇ ಆತ್ಮವಿಮರ್ಶೆ ಮಾಡ್ಕೊಳ್ಳೋಣ ಸಾಕು, ಬೇರೆ ಏನು ಮಾಡೋದು ಬೇಡ. ನಾವಿವತ್ತು ಏನು ನೋಡ್ತಾ ಇದ್ದೀವಿ, ಏನು ಕೇಳ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ, ಇಷ್ಟು ತಿಳ್ಕೊಂಡ್ರೆ ಸಾಕು. ಆದರೆ ನಾವು ಮಾಡ್ತಿದ್ದಿದ್ದೇನು? ಓಹೋ, ನೀನು ಮಹಾ ಸತ್ಯ ಹರಿಶ್ಚಂದ್ರ ಅಲ್ಲ, ಎಲ್ಲ ಮನುಷ್ಯನೂ ತಪ್ಪು ಮಾಡೋದು, ನಾನು ಎಷ್ಟೋ ತಪ್ಪುಗಳು ಮಾಡಿರ್ತೀವಿ, ತಪ್ಪು ಮಾಡೋದು ಅಂತಲ್ಲ, ತಪ್ಪು ಒಪ್ಪು ಅದು ಎಲ್ಲರ ಜೀವನದಲ್ಲಾಗುತ್ತೆ. ಆದರೆ ಸರಿ ದಾರಿನಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಈ ರೀತಿಯಾದಂಥ ಕಲೆ, ಸಂಸ್ಕೃತಿ, ಕ್ರೀಡೆ ಇವುಗಳಲ್ಲಿ ತೊಡಗಿಸ್ಕೊಂಡ್ರೆ ಖಂಡಿತವಾಗೂ ಮನುಷ್ಯ ಸರಿದಾರಿಲಿರ್ತಾನೆ.